ಹಾಯ್ ಬಂಧು ಮಿತ್ರರಿಗೆಲ್ಲ ಪದ್ಮಿನಿ ಅಭಿರುಚಿಗೆ ಸ್ವಾಗತ. ಹೇಗಿದ್ದೀರಾ ನೀವೆಲ್ಲ? ನಾನು ಚೆನ್ನಾಗಿದ್ದೇನೆ. ಇವತ್ತು ನಾನು ಉಪ್ಪಿಟ್ಟು ಮಾಡೋದು ತೋರಿಸ್ಕೊಡ್ತಾ ಇದ್ದೀನಿ. ಏನು ಉಪ್ಪಿಟ್ಟು ಮಾಡೋದು ತೋರಿಸ್ಕೊಡ್ತಾ ಇಲ್ಲ ಅಂದ್ಬಿಟ್ಟು ಎಲ್ಲರಿಗೂ ಗೊತ್ತಿದೆ ಅನ್ಕೋತೀರಾ? ಹೌದು, ಆದರೆ ಈಗಿನ ಪೀಳಿಗೆಯವ್ರಿಗೆ ಸ್ವಲ್ಪ ತೋರಿಸ್ಕೊಡೋದು, ಯಾಕಂದರೆ ಇವೆಲ್ಲ ಮಾಡಲಿ ಅಂತ. ನಾನು ರವೆನ ಮೊದಲೇ ಹುರಿದಿಟ್ಕೊಂಡಿದ್ದೀನಿ. ಸಾಧಾರಣ ಒಂದು 200 ಗ್ರಾಮಷ್ಟು ಇವತ್ತು ಯೂಸ್ ಮಾಡ್ತಾಯಿದ್ದೀನಿ. ಅಂದರೆ ಅದು 3 ಜನಕ್ಕಾಗತ್ತೆ ಟಿಫನ್ಗೆ, ಬ್ರೇಕ್ಫಾಸ್ಟ್ಗೆ. ಇವಾಗ ಒಗ್ಗರಣೆಗೆ ನಾನು 4 ಸ್ಪೂನ್ ಎಣ್ಣೆ ತೊಗೊಂಡಿದ್ದೀನಿ. ಆಮೇಲೆ ಸಾಸಿವೆ ಜೀರಿಗೆ 1 ಸ್ಪೂನು, ಆಮೇಲೆ ಕಡಲೆಬೇಳೆ ಉದ್ದಿನಬೇಳೆ ಒಂದೊಂದು ಸ್ಪೂನು ತೊಗೊಂಡು ಅದು ಒಗ್ಗರಣೆಗೆ ಹಾಕಿ ಸ್ವಲ್ಪ ಚಟಪಟ ಅನ್ನಬೇಕು ಸಾಸಿವೆ ಎಲ್ಲ. ಆಮೇಲೆ ಬೇಳೆ ಸ್ವಲ್ಪ ಹೊಂಬಣ್ಣಕ್ಕೆ ಬರೋ ಥರ ಫ್ರೈ ಮಾಡೋಕ್ಕೆ ಚೆನ್ನಾಗಿ. ಆಮೇಲೆ ಅದಾದಮೇಲೆ ಸ್ವಲ್ಪ ತರಕಾರಿಗಳು ಹೆಚ್ಚಿರ್ತೀವಲ್ಲ, ಅದು ಸಣ್ಣಕ್ಕೆ ಹೆಚ್ಚಿದ ತರಕಾರಿಗಳು ಅದನ್ನು ಹಾಕಬೇಕು. ನಾನು ತರಕಾರಿ ಅಂದರೆ ಅದಕ್ಕೆ ಬೀನ್ಸು, ಕ್ಯಾರೆಟು, ಕ್ಯಾಬೇಜು, ಆಮೇಲೆ ನೂಕೋಲು ಒಂದು ಸ್ವಲ್ಪ ಹಾಕಿ, ಮತ್ತು ಫ್ರೋಝನ್ ಬಟಾಣಿ ಹಾಕ್ತಾಯಿದ್ದೀನಿ ಒಂದು ಅರ್ಧ ಬಟ್ಲಷ್ಟು ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಅದನ್ನ ಮತ್ತು ಅರಿಶಿನ ಹಾಕಬೇಕು. ಒಂದು ಅರ್ಧ ಸ್ಪೂನ್ ಅರಿಶಿನ ಹಾಕಿ ಬಾಡಬೇಕು. ಅದು ತರಕಾರಿ ಸ್ವಲ್ಪ ಬಾಡ್ತಾ ಇದ್ದಂಗೆ ಟೊಮೊಟೊ ಹಾಕಿ ಬಾಡಿಸ್ಬೇಕು. ಚೆನ್ನಾಗಿ ಬಾಡಿದಾದಮೇಲೆ ಆಮೇಲೆ ನೀರು ಎಷ್ಟು ಬೇಕೋ ನಮ್ಗೆ ಅಷ್ಟು ಹಾಕಬೇಕು. ಅಂದರೆ ಎಷ್ಟು ಬೇಕೋ ಅಷ್ಟೇ ಇಲ್ಲ. ಇದಕ್ಕೆ ಅಂದರೆ ನಾನು ಒಂದು 400 ml ತೊಗೊಂಡಿದ್ದೀನಿ ನಾನು. ಅಂದರೆ 1.5 ಗ್ಲಾಸು. ನಮ್ಮ ಮನೇಲಿ 300 ml glass ಇದೆ, ಅದರಲ್ಲಿ 1.5 ಗ್ಲಾಸ್ ಹಾಕಿದ್ದೀನಿ. ಯಾಕಂದರೆ ರವೆ ತುಂಬ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಮೀಡಿಯಮ್ ರವೆ ತೊಗೊಂಡಿದ್ದೀನಿ. ಅದು ಬಾಡ್ತಾ ಇದ್ದಾಗೆ ಟೊಮೊಟೊ ಹಾಕಬೇಕು. ಟೊಮೊಟೊ ಹಾಕಿ ಬಾಡಿಸ್ತಾಯಿದ್ದೀನಿ. ಆಮೇಲೆ ರುಚಿ ಬರಲಿ ಅಂತ ಒಂದು ಅರ್ಧ ಸ್ಪೂನ್ ಸಕ್ಕರೆ ಹಾಕಿದ್ದೀನಿ. ಇದೆಲ್ಲ ಬಾಡಿದ ನಂತರ ನಾವು ಆಮೇಲೆ ನೀರು 2 ಗ್ಲಾಸ್ ಹಾಕ್ತಾಯಿದ್ದೀನಿ. ಹಾಕಿ ಅದು ಚೆನ್ನಾಗಿ ನೀರು ಮರಳಿದ ಮೇಲೆ ರವೆ ಹಾಕಬೇಕು. ರವೆ ಹಾಕಿ ಚೆನ್ನಾಗಿ ತಿರುಗಿಬಿಟ್ಟು ಆಮೇಲೆ ಕೊತ್ತಂಬರಿ, ಸಣ್ಣಕ್ಕೆ ಹೆಚ್ಚಿದಂಥ ಕೊತ್ತಂಬರಿ ಸೊಪ್ಪು, ಆಮೇಲೆ ಕಾಯಿ ತುರಿ, ತೆಂಗಿನಕಾಯಿ ತುರಿ ಒಂದು ಬಟ್ಲು ಹಾಕಿ, ಆಮೇಲೆ ತುಪ್ಪ ಒಂದು ಅರ್ಧ ಸ್ಪೂನ್ ಹಾಕಿ ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡಿ ಸರ್ವ್ ಮಾಡಿ. ತುಂಬ ರುಚಿಯಾಗಿರುತ್ತೆ ಉಪ್ಪಿಟ್ಟು. ನನ್ನ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದರಿಂದ ನಂಗೆ ಮೋಟಿವೇಶನ್ ಆಗುತ್ತೆ. ಇನ್ನೂ ಏನಾದರೂ ನಿಮಗೆ ಕೇಳಬೇಕಾದ್ರೆ ಕಮೆಂಟ್ ಮಾಡಿ ಕೇಳಿ, ನಾನು ರಿಪ್ಲೈ ಮಾಡ್ತೀನಿ. ನನ್ನ ಚಾನಲ್ ನೋಡೋದಕ್ಕೆ thank you so much. Thank you.
ರಿಪ್ಲೈ ಮಾಡ್ತೀನಿ. ನನ್ನ ಚಾನಲ್ಲು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದರಿಂದ ನನಗೆ ಮೋಟಿವೇಶನ್ ಆಗುತ್ತೆ. ಇನ್ನೂ ಒಳ್ಳೊಳ್ಳೆ ರೆಸಿಪಿನ ಹಾಕ್ತೀನಿ. Thank you so much.